Hello friend, good evening. ಶನಿವಾರದ ಮಿನಿ ಬ್ಲಾಗು. ಫ್ರೆಂಡ್, ನಾನಿವತ್ತು ರಾಯರಿಗೆ ತುಂಬ thanks ಹೇಳಬೇಕು. ನನಗೆ ಅದ್ಭುತನ ಪವಾಡನ ಮಾಡಿಬಿಟ್ರು. ನನಗೆ ಏನೋ ಒಂದು ಖುಷಿ ಆಯಿತು, ರಾಯರು ನಮ್ಮ ಮನೇಲಿದ್ದಾರೆ ಅಂತ ನನಗೆ ನಂಬಿಕೆನೂ ಸಹ ಬಂತು. ಫ್ರೆಂಡ್, ಅದೇನು ಅಂತ ನಾನು ನಿಮಗೆ ಮಂಡೇ ಶೇರ್ ಮಾಡ್ತೀನಿ. ಇದೇ ಖುಷಿಗೆ ನನ್ನ ಮಗಳಿಗೆ ಏನಾದರೂ ಕೊಡ್ಸೋಣ ಅಂದ್ಬಿಟ್ಟು ಹೊರಗಡೆ ಹೋಗ್ತಾಯಿದ್ದೀವಿ. ಇಲ್ಲೇ ನಮ್ಮ ಪಾಂಡವಪುರದ ಅಮೇರಿಕನ್ ಪಿಜ್ಜನ್ಗೆ ಹೋಗೋಣ ಅಂತ. ಮಗಳಿಗೆ ಏನಾದರೂ ವೆಜ್ಜು, ಯಾಕೆಂದರೆ ಅವಳಿಗೂ ಎಕ್ಸಾಮ್ ಮುಗ್ದಿದೆ, ಹಂಗಾಗಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ನನ್ನ ಮಗ ರಾಯನ್ಗೆ ತುಂಬ ಹೊರಗಡೆ ಹೋಗೋದು ಅಂದರೆ ಅವನಿಗೆ ತುಂಬ ಇಷ್ಟ. ಅದರಲ್ಲೂ ಕಾರಲ್ಲಿ ಹೋಗೋಕ್ಕಂತ ಅವ್ನು ತುಂಬ ಇಷ್ಟಪಡ್ತಾನೆ. ಅದಕ್ಕಾಗಿ ಅವನ್ನ ಕರ್ಕೊಂಡು ಹೋದ್ವಿ. ಒಳಗಡೆ ಅಲೋ ಮಾಡಲ್ಲ, ನಾವು ಹೇಳಿದ್ರು ಎಷ್ಟು ಇದು ಮಾಡಿದ್ರು ಪಾಪ ಒಬ್ಬನೇ ಇರ್ತಾನೆ, ಅದಕ್ಕೆ ಕರ್ಕೊಂಡು ಹೋದ್ವಿ. ಅವ್ರಿಗೆ ಎಷ್ಟು ಕನ್ಸರ್ಟ್ ಮಾಡಿದ್ವಿ, ಅವರು ಒಳಗಡೆ ಅಲೋ ಮಾಡಲಿಲ್ಲ. ಯಾಕೆಂದರೆ ಹೋದ ಸಲನೂ ಹಾಗೆ ಮಾಡಿದರು. ನಾವು ಆಯಿತು ಅಂದ್ಬಿಟ್ಟು ನಾನು ಮತ್ತು ರಾಯನು ಕಾರಲ್ಲೇ ಕುತ್ಕೊಳ್ಳೋಣ ಅಂತ ಮಾಡಿದ್ವಿ. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಒಳಗಡೆ ಹೋಗಿದ್ರು. ಮತ್ತು ನನ್ನ ಹಸ್ಬೆಂಡು ಕಾರ್ ಪಾರ್ಕಿಂಗ್ ಮಾಡ್ತೀನಿ ಅಂತ ಬಂದರು. ನೋಡಿ, ಇದೇ ಅಮೇರಿಕನ್ ಪಿಜ್ಜನ್ನು ಪಾಂಡವಪುರ. ಇಲ್ಲಿ ವೆಜ್ಜು ನಾನ್ ವೆಜ್ಜು ಎಲ್ಲ ಇದೆ, ಮತ್ತು ಹೋಮ್ ಡೆಲಿವರಿ ಸಹ ಇದೆ. ಫ್ರೆಂಡ್, ಒಳಗಡೆ ಹೋಗ್ತಾ ಇದ್ದಾಳೆ ನನ್ನ ಮಗಳು. ನಾನು ಒಳಗಡೆ ಹೋದೆ. ರಾಯನ್ಗೆ ಅವಳು ರಿಕ್ವೆಸ್ಟ್ ಮಾಡ್ಕೊಂಡ್ಲು, ಬಟ್ ಒಳಗಡೆ ಅಲೋ ಇಲ್ಲ ಅಂದರು. ಹಾಗಾಗಿ ನಾನು ನನ್ನ ಮಗ ಕಾರಲ್ಲೇ ಇದ್ವಿ. ರಾಜು ಏನಿಲ್ಲ ಬಾ ಅಂತ ಅಂದರು. ಅವ್ರಿಗೆ ಹೇಳಿದ್ರು ಕೆಳಗಡೆ ಕೂತ್ಕೋತೀನಿ ಅಂತ. ಸರಿ ಅಂತ ಬಂದ್ವಿ. ಈಗ ಪನ್ನೀರು ಪಿಜ್ಜಾ ಮತ್ತು ಕ್ಯಾಪ್ಸಿಕಮ್ ಪಿಜ್ಜಾನ ಆರ್ಡ್ರ್ ಮಾಡಿದ್ವಿ. ರಾಜು ನನಗೆ ಏನು ಬೇಡ ಅಂತ ಮಿಲ್ಕ್ ಶೇಕ್ನ ತೊಗೊಂಡ್ರು. ನಾನು ನನ್ನ ಮಗಳು ಖುಷಿ ಪಟ್ಲು, ಯಾಕೆಂದರೆ ಅವಳು ಎಕ್ಸಾಮ್ ಸಹ ಮುಗ್ದಿತ್ತು. ಹಾಗಾಗಿ ತಿನ್ನು ಅಂತ ಅಂದ್ಬಿಟ್ಟು ತಗೊಟ್ವಿ. ಅವಳು ತುಂಬ ಇಷ್ಟ, ಎಂಜಾಯ್ ಮಾಡಿ ತಿಂದ್ಲು. ಫ್ರೆಂಡ್, ಇದಾಗಿತ್ತು ನನ್ನ ಮಿನಿ ಬ್ಲಾಗು. ರಾಯರ ಬಗ್ಗೆ ಹೇಳಲೇಬೇಕು ಅಂತ ನಾನು ಇದನ್ನ ಮಾಡಿದೆ. ಫ್ರೆಂಡ್, ಸಬ್ಸ್ಕ್ರೈಬರ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಹೀಗೆ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್, ಬೆಳ್ಳಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸಹಕಾರ ಹೀಗೆ ಇರಲಿ. Thank you friend, thank you so much.